ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Medha to score more YouTube ಚಾನೆಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ನೀವೆಲ್ಲ ತಿಳ್ಕೊಂಡಿರ್ಬೋದು ಮ್ಯಾಮ್ ಇವತ್ತು ಯಾವ ಚಾಪ್ಟರನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸೊ ಇವತ್ತಿನ ತರಗತಿಯಲ್ಲಿ ನಾವು ಕ್ಲಾಸ್ 10 ಗಣಿತದ ಸಂಭಾವನೀಯತೆ ಅನ್ನೋ ಚಾಪ್ಟರ್ನ ಸ್ವಲ್ಪ ರಿವಿಷನ್ ಮಾಡ್ಲಿಕ್ಕಿದ್ದೇವೆ. ನೀವು ಈಗಾಗಲೇ ತಮ್ನೇಲಲ್ಲಿ ನೋಡಿರಬಹುದು, ಪರೀಕ್ಷೆಗೆ ಬಂದಂತಹ ಪ್ರಶ್ನೆ ಅಂತ ಹೇಳಿ ಮೆನ್ಷನ್ ಮಾಡಿತ್ತು. ಸೊ ಇದರಲ್ಲಿರುವ ಎಲ್ಲಾ ಪ್ರಶ್ನೆಗಳು ಕೂಡ ಪರೀಕ್ಷೆಗೆ ಬಂದಂತಹ ಪ್ರಶ್ನೆಗಳನ್ನೇ ಆರಿಸಿ ನಾನಿವತ್ತು ಈ ಚಾಪ್ಟರ್ ಅನ್ನ ಮಾಡ್ತಾ ಇದ್ದೇನೆ. ನಿಮ್ಗೊಮ್ಮೆ ಬ್ರಷ್ ಅಪ್ ಆದಾಗ ಆಗ್ತದೆ, ರಿವಿಷನ್ ಆದಾಗ ಆಗ್ತದೆ. ಸೊ ಅದಕ್ಕಿಂತ ಮುಂಚೆ ಈ ಚಾಪ್ಟರ್ ಅಲ್ಲಿ ಏನೆಲ್ಲ ಇದೆ ಅಂತ ಹೇಳಿ ತಿಳ್ಕೊಳ್ಳೋಣ. ಹೆಚ್ಚಾಗಿ ಇಲ್ಲಿ ಇರುವಂತಹದ್ದು ಸಂಭಾವನೀಯತೆ ಅಂದ್ರೆ ಏನು ಅಂತ ಹೇಳಿ. ಸಂಭಾವನೀಯತೆ ಆಯ್ತಾ? ಸಂಭಾವನೀಯತೆ ಏನು? ಅನುಕೂಲಗಳು ಫಲಿತಗಳ ಸಂಖ್ಯೆ ಭಾಗಿಸು ಎಲ್ಲಾ ಸಾಧ್ಯ ಫಲಿತಗಳ ಸಂಖ್ಯೆ. ಅಂದ್ರೆ ಇವತ್ತು ಈಗ ಒಂದು ಏನು ಸಂಭಾವನೀಯತೆ ಅಂತ ಹೇಳಿದ್ರೆ ಸಂಭವಿಸಬಹುದು ಅಥವಾ ಸಂಭವಿಸದೇ ಇರಬಹುದು. ಅದನ್ನ ಏನಂತ ಹೇಳ್ತಾರೆ? ಕನ್ಫ್ಯೂಷನ್ ಸ್ಟೇಟ್ ಇರುವಂತಹದನ್ನ ಏನಂತ ಹೇಳ್ತಾರೆ? ಸಂಭಾವನೀಯತೆ ಅಂತ ಹೇಳ್ತಾರೆ, ಆಯ್ತಾ? ಸೊ ಹಾಗಾದ್ರೆ ಸಂಭಾವನೀಯತೆ ಅಂದ್ರೆ ಏನು? ಈಗ ಇವತ್ತು ಒಂದು ಮಳೆ ಬರ್ತದೆ ಅಥವಾ ಬರುವುದಿಲ್ಲ, ಎಷ್ಟು ಚಾನ್ಸಸ್ ಉಂಟು, ಎಷ್ಟು ಅನುಕೂಲಗಳುಂಟು? ಎರಡು ಉಂಟು ಅಲ್ವಾ? ಒಂದು ಬರ್ಲೂಬಹುದು, ಬರದೇ ಇರಲೂಬಹುದು. ಸೊ ಅದನ್ನ ಒಟ್ಟು ಎಲ್ಲಾ ಸಾಧ್ಯ ಫಲಿತಗಳ ಸಂಖ್ಯೆ ಅಥವಾ ಒಟ್ಟು ಫಲಿತಗಳ ಸಂಖ್ಯೆ ಅಂತ ಹೇಳ್ತಾರೆ. ಆದ್ರೆ ಅನುಕೂಲಗಳು ಫಲಿತಗಳ ಸಂಖ್ಯೆ ಅಂದ್ರೆ ಬರಬಹುದಾ? ನಾನು ಹೇಳ್ತೇನೆ ಬರ್ಬಹುದು ಅಂತ, ಇನ್ನೊಬ್ರು ಯಾರೋ ಹೇಳ್ತಾರೆ ಬರುದಿಲ್ಲ ಅಂತ ಹೇಳಿ. ಹಾಗಾದ್ರೆ ಬರಬಹುದು ಅನ್ನೋದ್ರ ಸಂಭಾವನೀಯತೆ ಏನು? 1/2. ಅದೇ ರೀತಿ ಬರದೇ ಇರಬಹುದು ಅನ್ನೋ ಸಂಭಾವನೀಯತೆ ಏನು? 1/2. ಯಾಕೆ ಹೇಳಿದ್ರೆ ಎರಡು ಫಲಿತಗಳು ಅನುಕೂಲಗಳಿವೆ, ಬರಬಹುದು ಬರದೇ ಇರಬಹುದು ಅನ್ನೋದು ಅಲ್ವಾ? ಅದನ್ನೇನಂತ ಹೇಳ್ತೇವೆ? ಸಂಭಾವನೀಯತೆ ಅಂತ ಹೇಳ್ತೇವೆ. ಮತ್ತೆ ಸಂಭಾವನೀಯತೆ ಪ್ರಯೋಗದ ಎಲ್ಲಾ ಪ್ರಾಥಮಿಕ ಘಟನೆಗಳ ಸಂಭಾವನೀಯತೆಗಳ ಮೊತ್ತವು 1 ಆಗಿರ್ತದೆ. ಅಂದ್ರೆ ನಾವೀಗ ಈಗ ಮಳೆ ಬರ್ತದೆ ಬರುವುದಿಲ್ಲ ಅಂತ ಹೇಳಿ ಏನ್ ಬಂತು ನಮಗೆ? ಸಂಭಾವನೀಯತೆ 1/2 ಬಂತು ಅಲ್ವಾ? ಅದೇ ರೀತಿ ಬರುವುದಿಲ್ಲ ಅಂತ ಅದರ ಸಂಭಾವನೀಯತೆ ಕೂಡ 1/2 ಬಂತು. ಇದನ್ನ ಕೂಡಿಸಿ ನೋಡಿ, 1 + 1 ಎಷ್ಟು? 1 + 1 ಏನಾಗ್ತದೆ? 2 ಭಾಗಿಸು 2, ಅರ್ಥ ಎಷ್ಟಾಗ್ತದೆ? 1. ಅಂದ್ರೆ ಎಲ್ಲಾ ಅನುಕೂಲಗಳ ಸಂಭಾವನೀಯತೆಯನ್ನು ತೆಗೆದು ಅದರ ಮೊತ್ತ ಕಂಡು ಹಿಡಿದ್ರೆ ಅದು ಎಷ್ಟು ಸಿಗ್ತದೆ ನಮಗೆ? 1 ಸಿಗ್ತದೆ, 1 ಸಿಗ್ತದೆ ಅನ್ನೋದು ಹೇಳಿ. ಮತ್ತೊಂದು ಅಸಂಭವ ಘಟನೆ ಅಂದ್ರೇನು? ಸಂಭವಿಸದೇ ಇರುವಂತಹ ಘಟನೆಯನ್ನ ಅಸಂಭವ ಘಟನೆ ಅಂತ ಹೇಳ್ತಾರೆ. ಈಗ ನನ್ನಲ್ಲಿ ಏನು ಉಂಟು ಗೊತ್ತುಂಟಾ? ನನ್ನಲ್ಲಿ ಕೆಲವು ಹಣ್ಣುಗಳಿದೆ. ಆಪಲ್ ಇದೆ, ಆರೆಂಜ್ ಇದೆ, ಮತ್ತೆ ಚಿಕ್ಕು ಇದೆ. ಯಾವ್ದೆಲ್ಲ ಉಂಟು? ಆಪಲ್ ಸೇಬು ಇದೆ, ಆರೆಂಜ್ ಕಿತ್ತಳೆ ಇದೆ, ಹಾಗೆ ಏನು ಚಿಕ್ಕು ಅಥವಾ ಸಪೋಟ ಇದೆ. ಈಗ ಏನು ಗೊತ್ತುಂಟಾ, ನಾನೀಗ ಕೇಳ್ತೇನೆ, ಒಂದು ಪ್ರಶ್ನೆ ಕೇಳ್ತೇನೆ, ಮುಸಂಬಿ ಸಿಗುವಂತಹ ಸಂಭಾವನೀಯತೆ ಎಷ್ಟು ಅಂತ ಹೇಳಿ. ನನ್ನಲ್ಲಿ ಮುಸಂಬಿಯೇ ಇಲ್ಲ, ಹಾಗಾದ್ರೆ ಮುಸಂಬಿಯನ್ನ ತೆಗೆಯುವುದು ಹೇಗೆ, ಅದರ ಸಂಭವನೀಯತೆ ತೆಗೆಯುವುದು ಹೇಗೆ ಅಲ್ವಾ? ಸೊ ಅಂತಹ ಘಟನೆಗಳನ್ನ ಏನಂತ ಹೇಳ್ತೇವೆ, ಅಸಂಭವ ಘಟನೆ ಅಂತ ಹೇಳ್ತಾರೆ, ಆಯ್ತಾ? ನೀವು ಯಾವುದನ್ನ ಡೈಸ್ ನೋಡಿರಬಹುದು. ಡೈಸ್ ಅಂದ್ರೆ ಏನು? ಲೂಡೋ ಆಟ ಆಡುವಾಗ ನೀವು ಆಟ ಆಡ್ತೀರಲ್ವಾ, ಅದರಲ್ಲಿ ಸಂಭಾವನೀಯತೆ 10 ಸಿಗುವಂತಹ ಸಂಭಾವನೀಯತೆ ಅಂತ ಕೇಳಿದ್ರೆ ಅದರಲ್ಲಿ ಉಂಟ ನಂಬರ್ 10? ಇಲ್ಲ. ಅದರಲ್ಲಿ ಇರುವಂತಹದ್ದು ಯಾವ್ದೆಲ್ಲ ನಂಬರ್? 1 2 3 4 5 6 ಅಲ್ವಾ? 10 ಅನ್ನೋ ಸಂಖ್ಯೆ ಇಲ್ಲ. ಹಾಗಾಗಿ ಅದನ್ನ ಏನಂತ ಹೇಳ್ತಾರೆ, ಅಸಂಭವ ಘಟನೆ ಅಂತ ಹೇಳ್ತಾರೆ. ಮತ್ತು ಖಚಿತವಾಗಿ ಸಂಭವಿಸುವ ಒಂದು ಘಟನೆಯ ಸಂಭಾವನೀಯತೆಯು 1 ಆಗಿರುತ್ತದೆ. ಇಂತಹ ಘಟನೆಯನ್ನ ಖಚಿತ ಘಟನೆ ಅಥವಾ ನಿಶ್ಚಿತ ಘಟನೆ ಅಂತ ಹೇಳ್ತಾರೆ. ಅಂದ್ರೆ ಖಚಿತವಾಗಿ ಈಗ ನಿಮ್ಮಲ್ಲಿ 10, ಆಯ್ತಾ, 10 ಕೆಂಪು ಬಣ್ಣದ ಏನು ಗೋಲಿಗಳಿವೆ, 10 ಕೆಂಪು ಬಣ್ಣದ ಗೋಲಿಗಳಿವೆ. ಈಗ ಕೆಂಪು ಬಣ್ಣದ ಗೋಲಿಯನ್ನ ತೆಗೆಯುವ ಸಂಭಾವನೀಯತೆ ಅಂತ ಕೇಳಿದ್ರೆ 10ರಲ್ಲಿ 10 ಅಲ್ಲ, ಒಂದು ಯಾವ್ದಾದ್ರು ಬರಬಹುದಲ್ವಾ? ಸೊ ಎಷ್ಟು? 10 ಭಾಗಿಸು 10, ಆಯ್ತಾ? ಇದ್ರ ಸಂಭಾವನೀಯತೆ ಏನಾಗಿರ್ತದೆ? 1 ಆಗಿರ್ತದೆ. ಇದನ್ನ ಏನಂತ ಹೇಳ್ತೇವೆ? ನಿಶ್ಚಿತ ಘಟನೆ ಅಂತ ಹೇಳ್ತೇವೆ. ಯಾಕೆ ಹೇಳಿದ್ರೆ ನಿಮ್ಗೆ ತೆಗೆದ್ರೆ ನೀವು ಬರುವಂತ ಒಂದು ಬಾಕ್ಸ್ ಅಲ್ಲಿ ಹಾಕಿದೀರಿ ಆ ಗೋಲಿಗಳನ್ನ, ಆ ಯಾವ ಗೋಲಿ ತೆಗೆದ್ರು ಬರುವುದು ಕೆಂಪು ಬಣ್ಣದ್ದೇ. ಯಾಕೆ ಹೇಳಿದ್ರೆ ನಿಮ್ಮಲ್ಲಿ ಇರುವುದೇ ಕೆಂಪು ಬಣ್ಣದ ಗೋಲಿ ಆದ್ರೆ ಅಲ್ವಾ? ಸೊ ಅಂತಹ ಘಟನೆಗಳು ನಮ್ಗೆ ಗೊತ್ತು ಉಂಟು, ಅದೇ ಬರ್ತದೆ ಅಂತ ಹೇಳಿ. ಸೊ ಅಂತಹವುಗಳನ್ನ ನಿಶ್ಚಿತ ಘಟನೆ ಅಂತ ಹೇಳಿ ಹೇಳ್ತಾರೆ. ಮುಂದಕ್ಕೆ ಹೋಗೋಣ. ಮುಂದಕ್ಕೆ ನಮಗೆ ಇಲ್ಲಿ ನೋಡಿ ಕಾರ್ಡ್ಗಳ ಪ್ರಶ್ನೋತ್ತರಗಳು ಬರ್ತದೆ. ಇದು ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಸೊ ಇದನ್ನ ಮಾಡಿಕೊಳ್ಳಿ, ನಿಮ್ಮೊಂದು ಪುಸ್ತಕದಲ್ಲಿ ಪೆನ್ಸಿಲ್ ಅಲ್ಲಿ ಬರೆದುಕೊಳ್ಳಿ, ನಿಮ್ಗೆ ಹೆಲ್ಪ್ ಆಗ್ತದೆ. ಓಕೆ, ಈಗ ನೋಡೋಣ. ಏನಾಗ್ತದೆ, ಕಾರ್ಡುಗಳು ಅಂತ ಹೇಳಿದ್ರೆ ನೀವು ಇಸ್ಪಿಟ್ ಆಟ ಆಡ್ತಾರಲ್ವಾ, ಎಕ್ಕ ರಾಜರಾಣಿ ನನ್ನ ಕೈಯೊಳಗೆ, ಅದೊಂದು ಪದ್ಯ ಇದೆ ಅಲ್ವಾ, ಅದೇ ಆ ಇಸ್ಪಿಟ್ ಆಟ ಆಡುವಾಗ ಒಂದು ಪ್ಯಾಕೆಟ್ ನೀವು ಇಸ್ಪಿಟ್ ತಕೊಂಡ್ರೆ ಅಥವಾ ಕಾರ್ಡ್ಗಳನ್ನ ತಕೊಂಡ್ರೆ ಅದರಲ್ಲಿ 52 ಕಾರ್ಡುಗಳು ಇರ್ತದೆ. ಎಷ್ಟು ಇರ್ತದೆ? 52. ಅದರಲ್ಲಿ 26 ಕೆಂಪು ಬಣ್ಣದಾಗಿರ್ತದೆ, ಮತ್ತೆ 26 ಏನಾಗಿರ್ತದೆ? ಕಪ್ಪು ಬಣ್ಣದಾಗಿರ್ತದೆ. 26 ಕೆಂಪು ಬಣ್ಣದಾಗಿರ್ತದೆ, 26 ಕಪ್ಪು ಬಣ್ಣದಾಗಿರ್ತದೆ. ಅದರಲ್ಲಿ ಆ 26 ಕೆಂಪು ಬಣ್ಣದ ಕಾರ್ಡಲ್ಲಿ 13 ಡೈಮಂಡ್, ನೋಡಿ ಇಲ್ಲಿ ನಿಮ್ಗೆ ಕಾಣ್ತಾ ಇದೆ ಈ ಶೇಪ್ ಅಲ್ಲಿ ಅಲ್ವಾ, 13 ಡೈಮಂಡ್ ಇರ್ತದೆ, ಮತ್ತೆ 13 ಹಾರ್ಟ್ ಇರ್ತದೆ. ಅದೇ ರೀತಿ 13 ಕಪ್ಪು ಬಣ್ಣದಲ್ಲಿ 13 ಸ್ಪೇಡ್ ಇರ್ತದೆ, ಮತ್ತೆ ಕಪ್ಪು ಬಣ್ಣದ್ರಲ್ಲಿ ಮತ್ತೊಂದು ಕ್ಲಬ್, ಇದಕ್ಕೆ ಕ್ಲಬ್ ಅಂತ ಹೇಳ್ತಾರೆ. ಈಗ ಹೂವಿನ ತರ ಇರ್ತದಲ್ವಾ, ಅದು ಕ್ಲಬ್, ಎಲೆ ತರ ಇರುವುದನ್ನ ಸ್ಪೇಡ್ ಅಂತ ಹೇಳುದು.
ಗೊತ್ತಾಯ್ತಾ? ಸೊ ಇಷ್ಟು 13 13 13 ಬಣ್ಣದ್ದು ಕಾರ್ಡ್ ಇರ್ತದೆ. ಮೊದಲಿಗೆ 52 ಕಾರ್ಡ್, ಟೋಟಲ್ ಕಾರ್ಡುಗಳು 52. ಅದನ್ನ ಕೆಂಪು ಮತ್ತು ಕಪ್ಪು ಬಣ್ಣದನ್ನ ವಿಂಗಡಿಸಬೇಕು. ಎಷ್ಟು? 26 26. ಆ 26ರಲ್ಲಿ 13 ಡೈಮಂಡ್, 13 ಹಾರ್ಟ್, 56 ಕಪ್ಪು ಬಣ್ಣದ ಕಾರ್ಡುಗಳಲ್ಲಿ 13 ಸ್ಪೇಡ್ ಮತ್ತು 13 ಕ್ಲಬ್. ಈಗ ಈ 13 ಕಾರ್ಡುಗಳು ಯಾವುದೆಲ್ಲ, ಇದು ಪ್ರತಿಯೊಂದರಲ್ಲೂ ಇರ್ತದೆ. ಈಗ ನಾನು ಹೇಳುವುದನ್ನು ಸರಿಯಾಗಿ ಗಮನವಿಟ್ಟು ಕೇಳಿ. 13 ಕಾರ್ಡುಗಳು, ಡೈಮಂಡ್ನ 13 ಕಾರ್ಡುಗಳು ಯಾವುದೆಲ್ಲ? ಒಂದು ಮುಖ ಇರುವಂತಹ ಕಾರ್ಡುಗಳು, ಆಯ್ತಾ? ಫೇಸ್ ಕಾರ್ಡ್ಸ್ ಅಂತ ಹೇಳ್ತಾರೆ. ಮುಖ ಇರುವಂತಹ ಕಾರ್ಡುಗಳು ಅವು ಯಾವುದೆಲ್ಲ? ಅದರಲ್ಲಿ ಒಂದು ಕಿಂಗ್ ರಾಜ, ಮತ್ತೊಂದು ಕ್ವೀನ್ ರಾಣಿ, ಮತ್ತೊಂದು ಜೆ ಜೋಕರ್, ಆಯ್ತಾ? King, queen, joker. ಮತ್ತೆ ನಂಬರ್ಸ್ ಇದೆ, ಯಾವುದೆಲ್ಲ? ಒಂದು ಇಲ್ಲ, ಅದರ ಬದಲಿಗೆ ಎ ಇದೆ, ಎಕ್ಕ ಅಂತ ಹೇಳ್ತೇವೆ, ಏಸ್ ಅಂತ ಹೇಳ್ತೇವೆ. ಅದನ್ನು ಬಿಟ್ಟು 2 ಇದೆ, ಮತ್ತೆ 3 ಇದೆ, ಮತ್ತೆ 4 ಇದೆ, 5, 6, 7, 8, 9, 10, ಆಯ್ತಾ? ಇಷ್ಟು ಕಾರ್ಡುಗಳಿದೆ ನೋಡಿ. ಒಮ್ಮೆ ಲೆಕ್ಕ ಮಾಡಿ, 1ರಿಂದ 10, 10, 1 2 3, 13 ಅಲ್ವಾ? 13 ಕಾರ್ಡುಗಳು ಇವೆಲ್ಲವೂ ಕೂಡ. ಈಗ ಇದೊಂದು ಕಾರ್ಡ್ ಆದ್ರೆ ಇದು ಕಿಂಗ್ ಆಗಿರ್ತದೆ, ಕಿಂಗ್, ಇದು ಡೈಮಂಡ್ ಕಿಂಗ್. ಅದೇ ರೀತಿ ಇದರಲ್ಲಿ ಹಾರ್ಟ್ ಅಲ್ಲಿ ಕೂಡ ಡೈಮಂಡ್ ಹಾರ್ಟ್ ಇರ್ತದೆ, ಅಲ್ಲ ಸಾರಿ ಹಾರ್ಟ್ ಇದು ಕಿಂಗ್ ಇರ್ತದೆ. ಅದೇ ರೀತಿ ಸ್ಪೇಡ್ ಅಲ್ಲಿ ಕೂಡ ಕಿಂಗ್ ಇರ್ತದೆ, ಕ್ಲಬ್ ಅಲ್ಲಿ ಕೂಡ ಕಿಂಗ್ ಇರ್ತದೆ. ಇದು ಎಲ್ಲದರಲ್ಲೂ ಸೇಮ್. ಇಷ್ಟು ಗೊತ್ತಾಗ್ಬೇಕು, ಆಯ್ತಾ? ಗೊತ್ತಾಯ್ತಲ್ವಾ? ಒಂದು ನಂಬರ್ ಕಾರ್ಡ್ಸ್ ಮತ್ತು ಫೇಸ್ ಕಾರ್ಡ್ಸ್ ಅಂತ ಹೇಳ್ತೇವೆ. ನಂಬರ್ ಕಾರ್ಡ್ಸ್ ಅಂತ ಹೇಳಿದ್ರೆ ಏಸ್ ಇಂದ ಹಿಡಿದು, ಅಂದ್ರೆ ಎಕ್ಕದಿಂದ ಹಿಡಿದು 10ರ ತನಕ ಅದು ನಂಬರ್ ಕಾರ್ಡ್, ಆಯ್ತಾ? ಮತ್ತೆ ಕಿಂಗ್ ಕ್ವೀನ್ ಜೆ ಅಂತ ಹೇಳಿದ್ರೆ ಜೋಕರ್ ಅನ್ನೋದನ್ನ ಫೇಸ್ ಕಾರ್ಡ್, ಮುಖ ಇರುವಂತಹ ಕಾರ್ಡ್ಸ್ ಅಂತ ಹೇಳ್ತೇವೆ. ಇಷ್ಟು ಅರ್ಥ ಆಯ್ತಲ್ವಾ ನಿಮಗೆ? ಓಕೆ, ಇದು ಇಷ್ಟು ಕಾರ್ಡ್ಸ್ ನ ಬಗ್ಗೆ. ಮುಂದಕ್ಕೆ ನಾವು ಎಕ್ಸಾಮಿಗೆ ಕೇಳಿದಂತಹ ಪ್ರಶ್ನೆಗಳನ್ನ ಬಿಡಿಸೋಣ. ಮೊದಲ ಪ್ರಶ್ನೆ, ಸಂಭಾವನೀಯತೆಯ ಒಂದು ಯಾದೃಚ್ಛಿಕ ಪ್ರಯೋಗದಲ್ಲಿ ಒಂದು ಘಟನೆಯ ಸಂಭವಿಸುವಿಕೆಯು ಮತ್ತೊಂದು ಘಟನೆಯ ಸಂಭವಿಸುವಿಕೆಯನ್ನ ತಡೆಯುವುದಾದರೆ ಆ ಘಟನೆ. ಈಗ ನೀವು ಏನೋ ಒಂದು ಸಂಭಾವನೆ ನಡೀಲಿಕ್ಕಿದೆ, ನೀವು ಒಂದು ಕಾಯಿನ್ ನಾಣ್ಯ ಹಾರಿಸ್ತಾ ಇದ್ದೀರಿ, ಹೆಡ್ ಅಥವಾ ಟೇಲ್ ಬರ್ತದೆ ಅಲ್ವಾ? ಶಿರ ಅಥವಾ ಪುಚ್ಚ ಅಂತ ಹೇಳ್ತಾರೆ. ಹೆಡ್ ಅಂತ ಹೇಳಿದ್ರೆ ಶಿರ, ಟೇಲ್ ಅಂತ ಹೇಳಿದ್ರೆ ಪುಚ್ಚ ಅಂತ ಬರ್ತದೆ. ಸೊ ಅದ್ರಲ್ಲಿ ಈಗ ಯಾವುದು ಒಂದು ಏನಾನಿಮನು ಹೆಡ್ ಬರುವುದನ್ನ ತಡಿತಾ ಇದೆ, ಆಯ್ತಾ? ಹೆಡ್ ಬರ್ಲಿಕ್ಕೆ ನಿಮ್ಗೆ ಬೇಕು, ಆದ್ರೆ ಅದೇನಾಗ್ತಾ ಇದೆ, ತಡಿತಾ ಇದೆ. ಏನೋ ಅಲ್ಲಿ ಏನೋ ಬೇರೆ ಕೆಲಸ ಆಗಿರ್ಬೋದು, ಅಥವಾ ಅದ್ರಲ್ಲಿ ಏನೋ ಸ್ಕ್ರಾಚ್ ಆಗಿರ್ಬೋದು, ಆ ಭಾಗ ಹೆಡ್ ಬರುವಂತಹ ಭಾಗ ಏನೋ ಒಂದು ಇದಾಗಿರ್ಬೋದು, ಆ ರೀತಿ, ಆಯ್ತಾ? ಏನೋ ಒಂದು ಘಟನೆ ಏನೋ ಉಂಟು, ಅದನ್ನ ತಡಿತಾ ಉಂಟು. ಅಂತಹ ಘಟನೆಯನ್ನ ನಾವೇನಂತ ಹೇಳ್ತೇವೆ? ಪೂರಕ ಘಟನೆ, ಪೂರಕ ಘಟನೆ ಅಂತ ಹೇಳ್ತಾರೆ.
ಆಯ್ತಾ? ಹೆಡ್ನ ಬದಲಿಗೆ ಟೇಲ್ ಬರ್ತಾ ಉಂಟಲ್ಲ, ಸೊ ಟೇಲ್ ಏನ್ ಮಾಡ್ತಾ ಉಂಟು? ಹೆಡ್ ಅನ್ನ ತಡಿತಾ ಉಂಟು. ಸೊ ಅಂತಹ ಘಟನೆಯನ್ನ ಏನಂತ ಹೇಳ್ತೇವೆ? ಪೂರಕ ಘಟನೆ ಅಂತ ಹೇಳ್ತೇವೆ. ಮತ್ತೆ ಎರಡನೇ ಪ್ರಶ್ನೆ, 1ರಿಂದ 6ರವರೆಗಿನ ಸಂಖ್ಯೆಗಳನ್ನ ಹೊಂದಿರುವ ಒಂದು ಘನಾಕೃತಿಯ ದಾಳವನ್ನ ಒಂದು ಬಾರಿ ಉರುಳಿಸಿದಾಗ ಬೆಸ ಸಂಖ್ಯೆ ಮೇಲೆ ಬರುವ ಸಂಭಾವನೀಯತೆ. ಈಗ ಏನಾಗ್ತದೆ, ದಾಳ ಅಂತ ಹೇಳಿದ್ರೆ ಡೈಸ್, ಲೂಡೋದ ಕಾಯಿನ್ ಉಂಟಲ್ಲ, ಲೂಡೋದ ಕಾಯಿನ್ ಅಲ್ಲ, ಲೂಡೋ ನೀವು ಹಾಕ್ಲಿಕ್ಕೆ ಆ ನಂಬರ್ ಬರೀಲಿಕ್ಕೆ ದಾಳ ಬರ್ತದಲ್ವಾ, ಈ ರೀತಿ ಇರ್ತದೆ, ಈ ರೀತಿ ಇರ್ತದೆ. ಇದು ಆಯ್ತಾ, ಇದು ಡೈಸ್ ಅಂತ ಹೇಳುದು. ಇದಕ್ಕೆ ಡೈಸ್ ಅಥವಾ ದಾಳ ಅಂತ, ಸಾರಿ ದಾಳ ಅಂತ ಹೇಳ್ತಾರೆ. ಇದು ಏನ್ ಮಾಡ್ತದೆ, ಇದರಲ್ಲಿ ನಂಬರ್ಸ್ ಇರ್ತದೆ. ಎಷ್ಟು ನಂಬರ್ಸ್ ಇರ್ತದೆ? 1ರಿಂದ 6ರವರೆಗೆ ನಂಬರ್ಸ್ ಇರ್ತದೆ ಅಲ್ವಾ? ಹಾಗಾದ್ರೆ ಯಾವುದು ಘಟನೆಯನ್ನ ಸಂಭವಿಸುವಂತಹ ಘಟನೆಗಳು ಯಾವುದೆಲ್ಲ? ಇವೆಂಟ್ ಅಂತ ಹೇಳ್ತಾರೆ. ಈ ಘಟನೆಯ ಎಷ್ಟೆಲ್ಲ ಘಟನೆ ನಡೀಬಹುದು? 1 1 ಬರ್ಬಹುದು, 2 ಬರ್ಬಹುದು, 3 ಬರ್ಬಹುದು, 4, 5, 6 ಮುಖಗಳಿವೆ ಆ ದಾಳಕ್ಕೆ. ಹಾಗಾದ್ರೆ ಇದರಲ್ಲಿ ಬೆಸ ಸಂಖ್ಯೆ ಬರುವಂತಹ ಸಂಭಾವನೀಯತೆ ಎಷ್ಟು ಬೆಸ ಸಂಖ್ಯೆಗಳಿವೆ ಹೇಳಿ ನೋಡೋಣ. 1, ಇದು 1, 3, 5 ಅಲ್ವಾ? 3 ಬೆಸ ಸಂಖ್ಯೆಗಳು ನಮಗೆ ಸಿಗಬಹುದು. ಹಾಗಾದರೆ ಬೆಸ ಸಂಖ್ಯೆ ಸಿಗುವ ಸಂಭಾವನೀಯತೆ ಎಷ್ಟು ಅಂತ ಬರೀತೇನೆ ನೋಡಿ. ಸಂಭಾವನೀಯತೆ ಅಂದರೆ ಒಟ್ಟು ಅಲ್ಲ, ಅನುಕೂಲಗಳ ಫಲಿತ ಸಂಖ್ಯೆ ಒಟ್ಟು ಫಲಿತಗಳು, ಒಟ್ಟು ಫಲಿತಗಳ ಸಂಖ್ಯೆ. ಎಷ್ಟು ಅನುಕೂಲ ಇದೆ? 3. ಆದ್ರೆ ಒಟ್ಟು ಎಷ್ಟು ಫಲಿತಗಳಿವೆ? 6 ಅಲ್ವಾ? ಫಲಿತಗಳಂತ ಹೇಳಿದ್ರೆ 1ರಿಂದ 6ರವರೆಗೆ 6 ಚಾನ್ಸಸ್ ಉಂಟು ನಮ್ಗೆ. 6 ಚಾನ್ಸ್, ಟೋಟಲ್ ಚಾನ್ಸಸ್ ಟು 6. ಅದರಲ್ಲಿ ಎಷ್ಟು ಚಾನ್ಸ್ ಇದೆ? 3 ಸಲ ನಮ್ಗೆ ಏನ್ ಬರ್ಬೋದು? 3ರಲ್ಲಿ ಯಾವ್ದಾದ್ರು ಒಮ್ಮೆ ಬರಬಹುದು ಅಲ್ವಾ? ಯಾವುದು ಘನ, ಯಾವ ಸಂಖ್ಯೆ? ಬೆಸ ಸಂಖ್ಯೆ. ಸೊ 3 1 3 2, ಉತ್ತರ ಎಷ್ಟು ಬರ್ತದೆ? 1/6. ಇದು 2 ಮಾರ್ಕಿಗೆ ಕೇಳಿದಂತಹ ಪ್ರಶ್ನೆ ಆಯ್ತಾ? ಉತ್ತರ 1/2. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಒಂದು ಪೆಟ್ಟಿಗೆಯಲ್ಲಿ 500 ಕೈಗಡಿಯಾರಗಳಿವೆ, ಅದರಲ್ಲಿ 50 ಕೈಗಡಿಯಾರಗಳು ದೋಷಪೂರಿತವಾಗಿದೆ ಆಯ್ತಾ? ಏನಾಗಿದೆ? 50 ಕೈಗಡಿಯಾರಗಳು ದೋಷಪೂರಿತವಾಗಿದೆ. ಆ 50 ಕೈಗಡಿಯಾರಗಳು ದೋಷಪೂರಿತವಾಗಿದ್ದರೆ ಆ ಪೆಟ್ಟಿಗೆಯಿಂದ ಒಂದು ಕೈಗಡಿಯಾರವನ್ನು ಯಾದೃಚ್ಛಿಕವಾಗಿ ಆಯ್ಕೆ ಮಾಡಿದಾಗ ಅದು ದೋಷಪೂರಿತವಾಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಈಗ ನೋಡಿ, ಒಟ್ಟು ಕೈಗಡಿಯಾರಗಳು ಬರೀತೇನೆ ನೋಡಿ. ಒಟ್ಟು ಕೈಗಡಿಯಾರ ಎಷ್ಟಿದೆ ಒಟ್ಟು ಕೈಗಡಿಯಾರ? 500 ಇದೆ ಅಲ್ವಾ? ದೋಷಪೂರಿತವಾದ ಕೈಗಡಿಯಾರ ಎಷ್ಟಿದೆ? ಎಷ್ಟಿದೆ? 50 ಇದೆ. ಹಾಗಾದ್ರೆ ದೋಷಪೂರಿತವಾದ ಕೈಗಡಿಯಾರ ಸಿಗುವಂತಹ ಸಂಭಾವನೀಯತೆ ಏನು? ಬರಿತೇನೆ. ಸಂಭಾವನೀಯತೆ, ಇನ್ನೊಮ್ಮೆ ನಾನು ಸೂತ್ರ ಬರೆಯುವುದಿಲ್ಲ. ಸಂಭಾವನೀಯತೆ ಎಷ್ಟು ದೋಷಪೂರಿತ ಕೈಗಡಿಯಾರಗಳು? 50. ಎಷ್ಟು ಒಟ್ಟು ಕೈಗಡಿಯಾರಗಳು? 500. 0ಗೆ 0 ಕಟ್ಟಾಗ್ತದೆ, ಒಂದ್ಲಿ ಹತ್ಲಿ. ಆನ್ಸರ್ ಎಷ್ಟು? 1/10. ಇದು ದೋಷಪೂರಿತವಾಗಿರುವ ಕೈಗಡಿಯಾರಗಳು. ಅಂದ್ರೆ 10 ತೆಗೆದಾಗ ಅದರಲ್ಲಿ ಒಂದು ಏನ್ ಬರ್ಬಹುದು ನಿಮಗೆ? ದೋಷಪೂರಿತ ಕೈಗಡಿಯಾರ ಬರುವಂತಹ ಸಾಧ್ಯತೆ ಇದೆ. ಸೊ ಇದು ಅದರ ಸಂಭಾವನೀಯತೆ. ಇದು ಕೂಡ 2 ಮಾರ್ಕಿಗೆ ಕೇಳಿದಂತಹ ಪ್ರಶ್ನೆ. ಓಕೆ, ಅರ್ಥ ಆಯ್ತು ಅಂತ ಹೇಳಿ ತಿಳ್ಕೊಳ್ತೇನೆ ನಾನು. ಸೊ ಮುಂದಕ್ಕೆ ಹೋಗೋಣ, ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ಒಂದು ಚೀಲವು 4 ಬಿಳಿ ಚೆಂಡುಗಳು, 5 ಕೆಂಪು ಚೆಂಡುಗಳು, 2 ಕಪ್ಪು ಚೆಂಡುಗಳು ಮತ್ತು 4 ಹಸಿರು ಚೆಂಡುಗಳನ್ನ ಹೊಂದಿರುತ್ತದೆ. ಚೀಲದಲ್ಲಿ ಯಾದೃಚ್ಛಿಕವಾಗಿ ಚೆಂಡನ್ನ ಎಳೆಯಲಾಗುತ್ತದೆ. ಅದು ಕಪ್ಪು, ಎರಡನೇದು ಹಸಿರು ಅಲ್ಲ, ಮತ್ತೊಂದು ಮೂರನೇದು ಕೆಂಪು ಅಥವಾ ಬಿಳಿ, ನಾಲ್ಕನೇದು ಕೆಂಪು ಅಥವಾ ಹಸಿರು ಅಲ್ಲ, ಕೆಂಪು ಅಥವಾ ಹಸಿರು ಅಲ್ಲ ಎಂಬ ಸಂಭಾವನೀಯತೆಯನ್ನ ಕಂಡುಹಿಡಿಯಿರಿ. ನೋಡಿ, ಈಗ ನೋಡಿ, ಫಸ್ಟಿಗೆ ಮಾಡುವ ಒಟ್ಟು ಚೆಂಡುಗಳು ಅಂತ ಬರಿತೇನೆ. ಒಟ್ಟು ಚೆಂಡುಗಳು, ಒಟ್ಟು ಚೆಂಡುಗಳು ಎಷ್ಟು? 4 ಬಿಳಿ, 4 ವೈಟ್ ಅಂತ ಡಬ್ಲ್ಯೂ ಅಂತ ಬರಿತೇನೆ, ಪ್ಲಸ್ 5 ಕೆಂಪು, 5 6 ರೆಡ್, ಮತ್ತೆ 2 ಕಪ್ಪು, 2 ಬ್ಲ್ಯಾಕ್, ಪ್ಲಸ್ 4 ಗ್ರೀನ್, ಆಯ್ತಾ, ಜಿ ಅಂತ ಬರಿತೇನೆ. ಹಾಗಾದ್ರೆ ಒಟ್ಟು ಎಷ್ಟಾಯ್ತು ಇಲ್ಲಿ? ಇಲ್ಲಿ 8 10 15 ಅಲ್ವಾ? 15 ಚೆಂಡುಗಳಿದೆ. ಎಷ್ಟು ಚೆಂಡುಗಳಿದೆ? 15 ಚೆಂಡುಗಳಿದೆ. ಈಗ ಮೊದಲನೆಯದು ನೋಡಿ, ಮೊದಲ ಪ್ರಶ್ನೆ ನೋಡಿ, ಅದು ಕಪ್ಪಗೆ ಇರುವಂತಹ ಸಾಧ್ಯತೆ ಎಷ್ಟು? ಎಷ್ಟು ಕಪ್ಪಗಿನ ಚೆಂಡುಗಳಿದೆ? 2 ಅಲ್ವಾ? ಬಿ ಅಂತ ಹೇಳಿದ್ರೆ ಬ್ಲ್ಯಾಕ್, 2. ಹಾಗಾದ್ರೆ ಸಂಭಾವನೀಯತೆ ಏನಾಗ್ತದೆ? ಪಿ ಅಂತ ಬರೀತೇನೆ. ಸಂಭಾವನೀಯತೆ ಅಂತ ಹೇಳಿದ್ರೆ ಪ್ರೊಬ್ಯಾಬಿಲಿಟಿ ಪಿ, ಆಯ್ತಾ? ಎಷ್ಟು? 2 ಭಾಗಿಸು 15 ಅಲ್ವಾ? 2 ಭಾಗಿಸಿ ಏನಾಗ್ತದೆ? 15 ಆಗ್ತದೆ. 2 ಭಾಗಿಸು 15. ಇದು ಹೋಗುದಿಲ್ಲ, ಸೊ ಹಾಗೆ ಇರ್ಬೇಕು. ಮತ್ತೆ ನೆಕ್ಸ್ಟ್ ಒನ್, ಎರಡನೇದು ಯಾವುದು? ಅದು ಹಸಿರು ಅಲ್ಲ, ಆಯ್ತಾ? ಹಸಿರು ಅಲ್ಲ, ಹಸಿರು ಅಲ್ಲ ನೋಡಿ ಇಲ್ಲಿ ಬರಿತೇನೆ, ಹಸಿರು ಅಲ್ಲ.
ಹಸಿರು ಅಲ್ಲ ಅಂತ ಹೇಳಿದ್ರೆ ಹಸಿರನ್ನು ಬಿಟ್ಟು ಹಸಿರು ಎಷ್ಟು ಇದೆ? 4 ಇದೆ. 15ರಿಂದ 4 ತೆಗೀರಿ ನೋಡೋಣ, ಎಷ್ಟು ಬರ್ತದೆ? 11 ಬರ್ತದೆ. ಹಾಗಾದ್ರೆ ಹಸಿರಲ್ಲದೆ ಇರುವಂತಹ 11 ಚೆಂಡುಗಳಿವೆ. ಎಷ್ಟರಲ್ಲಿ? ಟೋಟಲ್ 15ರಲ್ಲಿ. ಹಾಗಾದ್ರೆ ಸಂಭಾವನೀಯತೆ ಎಷ್ಟು? 11 ಭಾಗಿಸು 15. ಮೂರನೇದು ಇಲ್ಲಿ ಬರಿತೇನೆ ನೋಡಿ. ಮೂರನೇದು ಕೆಂಪು ಅಥವಾ ಬಿಳಿ. ಕೆಂಪು ಅಥವಾ ಬಿಳಿ, ಕೆಂಪು ಅಥವಾ ಬಿಳಿ. ಕೆಂಪು ಎಷ್ಟಿದೆ? ರೆಡ್ ಅಲ್ವಾ, 6, 5 ಇದೆ. ಬಿಳಿ ಎಷ್ಟು ಇದೆ? ವೈಟ್ 4 ಇದೆ ಅಲ್ವಾ. ಟೋಟಲ್ ಎಷ್ಟಿದೆ? 15 ಇದೆ. 9 ಭಾಗಿಸು 15. 9ಕ್ಕೆ ಎಷ್ಟು? ಮತ್ತು 9 ಮತ್ತು 15 ಯಾವ ಸಂಖ್ಯೆಯಲ್ಲಿ ಹೋಗ್ತದೆ? 3ರಲ್ಲಿ ಹೋಗ್ತದೆ. 3 ಮೂರ್ಲಿ 3 ಐದ್ಲಿ. ಹಾಗಾದ್ರೆ ಸಂಭಾವನೀಯತೆ ಎಷ್ಟು ಬರ್ತದೆ? 3 ಭಾಗಿಸು 5 ಸಂಭಾವನೀಯತೆ ಬರ್ತದೆ. ನಂತರ ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ಕೆಂಪು ಅಥವಾ ಹಸಿರು ಅಲ್ಲ. ಕೆಂಪು ಅಥವಾ ಹಸಿರು ಅಲ್ಲ. ಕೆಂಪು ಅಲ್ಲ, ಹಸಿರು ಅಲ್ಲ. ಕೆಂಪು ಎಷ್ಟಿದೆ? ಕೆಂಪು ಬಣ್ಣಗಳು ಎಷ್ಟಿದೆ? ಕೆಂಪು ಬಣ್ಣದ ಗೋಲಿ ಎಷ್ಟಿದೆ? 5. ಹಸಿರು ಬಣ್ಣದ ಎಷ್ಟಿದೆ? 4. 5 ಮತ್ತು 4 ಕೂಡಿಸಿ. 5 ಮತ್ತು 4 ಕೂಡಿಸಿದಾಗ 9. 9 ಕಳೀರಿ 15ರಿಂದ. 15ರಿಂದ 9 ಕಳೆದಾಗ ಉಳಿಯುವಂಥದ್ದು ಎಷ್ಟು? 6. ಇಲ್ಲಿ ಬರುತ್ತೆ ನೋಡಿ, ಕೆಂಪು ಅಥವಾ ಹಸಿರು ಅಲ್ಲ. ಹೇಗೆ? 5 ಕೆಂಪು ಯಾವುದು? 5 ರೆಡ್ ಕಲರ್ ಪ್ಲಸ್ 4 ಗ್ರೀನ್ ಕಲರ್, ಇದನ್ನು ಕೂಡಿಸಿ 9. ಎಷ್ಟು ಯಾವುದರಿಂದ ಮೈನಸ್ ಮಾಡಬೇಕು? 15 ಮೈನಸ್ 9 ಮಾಡಬೇಕು. ಆಗ ಎಷ್ಟು ಬರ್ತದೆ? 6. ಟೋಟಲ್ ಎಷ್ಟು? 15. 6 ಮತ್ತು 15 ಇದು ಎರಡು ಕೂಡ ಎಷ್ಟರಲ್ಲಿ ಭಾಗ ಆಗಿ ಹೋಗ್ತದೆ? 3ರಲ್ಲಿ ಹೋಗ್ತದೆ. ಇದು 2ಲಿ, ಇದು 5ಲಿ. ಉತ್ತರ ಎಷ್ಟು? 2 ಭಾಗಿಸು 5. ಉತ್ತರ ಎಷ್ಟಾಗ್ತದೆ? 2 ಭಾಗಿಸು 5 ಆಗ್ತದೆ. ಇದು ಇದರ ಉತ್ತರ. ಅರ್ಥ ಆಯ್ತಲ್ವಾ? ಅರ್ಥ ಆಯ್ತು ಅಂತ ತಿಳ್ಕೊಂಡಿದ್ದೇನೆ. ಅರ್ಥ ಆಗ್ಲಿಲ್ಲದ್ರೆ ನಿಮ್ಮ ವಿಡಿಯೋನ ಪೌಸ್ ಮಾಡಿ ಅಥವಾ ಬ್ಯಾಕ್ ಮಾಡಿ ನೋಡಿಕೊಳ್ಳಿ. ಈಗ ಐದನೇ ಪ್ರಶ್ನೆ, ಕುಂದಿಲ್ಲದ ನಾಣ್ಯವನ್ನು ಒಂದು ಬಾರಿ ಚಿಮ್ಮಿಸಿದಾಗ ಶಿರವನ್ನು ಪಡೆಯುವ ಸಂಭಾವನೀಯತೆಯನ್ನು ಕಂಡುಹಿಡಿಯಿರಿ. ಕುಂದಿಲ್ಲದ ನಾಣ್ಯ, ಕುಂದಿಲ್ಲದ ನಾಣ್ಯ ಅಂತ ಹೇಳಿದ್ರೆ ಅದರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ಸರಿ ಇರುವಂತಹ ನಾಣ್ಯ, ಆಯ್ತಾ? ಹಾಗಾದ್ರೆ ಘಟನೆ ಎಷ್ಟು ಘಟನೆಗಳು ನಡಿಬಹುದು ಅಥವಾ ಇವೆಂಟ್ಗಳು ನಡಿಬಹುದು? ಒಂದು ಶಿರ ಸಿಗಬಹುದು ಅಥವಾ ಇನ್ನೊಂದು ಪುಚ್ಚ ಸಿಗಬಹುದು ಅಲ್ವಾ? ಎರಡು. ಅಥವಾ ಅವರು ಕೇಳಿದೇನು ಶಿರ ಸಿಗುವಂತಹ ಸಂಭಾವನೀಯತೆ. ಸೊ ಸಂಭಾವನೀಯತೆ ಎಷ್ಟು ಚಾನ್ಸಸ್ ಇದೆ? ಎರಡರಲ್ಲಿ ಒಂದು ಚಾನ್ಸಸ್ ಅಲ್ವಾ? ಹಾಗಾದ್ರೆ 1 ಭಾಗಿಸು 2 ಉತ್ತರ. ಇದ್ರ ಉತ್ತರ ಎಷ್ಟಾಗ್ತದೆ? 1 ಭಾಗಿಸು 2. ಇಂತಹ ಸಣ್ಣ ಸಣ್ಣ ಪ್ರಶ್ನೆಗಳನ್ನ 1 ಮಾರ್ಕಿಗೆಲ್ಲ ಕೇಳ್ತಾರೆ. ಸುಲಭ ಇದೆ ಇದು, ನಿಮ್ಗೆ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೇನೆ. ಒಮ್ಮೆ ಅರ್ಥ ಆದ್ರೆ ಇದನ್ನ ಈಸಿಯಲ್ಲಿ ಮಾಡಬಹುದು. ಓಕೆ, ಈಗ ಮುಂದಕ್ಕೆ ಹೋಗೋಣ. ಆರನೇ ಪ್ರಶ್ನೆ, ಮುಖಗಳ ಮೇಲೆ 1ರಿಂದ 6 ಸಂಖ್ಯೆಗಳಿರುವ ಒಂದು ದಾಳವನ್ನು ಒಂದು ಬಾರಿ ಉರುಳಿಸಲಾಗಿದೆ. ಮೇಲಿನ ಮುಖದಲ್ಲಿ ಸಮಸಂಖ್ಯೆ ಅಥವಾ 3ರ ಅಪವರ್ತ್ಯ ಬರುವ ಸಂಭಾವನೀಯತೆಯನ್ನು ಕಂಡುಹಿಡಿಯಿರಿ.
ಓಕೆ, ಈಗ ಇದನ್ನ ಏನ್ ಮಾಡುವ, ಫಸ್ಟಿಗೆ ಘಟನೆಗಳನ್ನ ಬರೀವ, ಇವೆಂಟ್ ಅನ್ನ ಬರಿತೇನೆ ನಾನು, ಇವೆಂಟ್ ಇ ಆಯ್ತಾ. ಘಟನೆಗಳು ಎಷ್ಟು ಘಟನೆಗಳು ಸಂಭವಿಸಬಹುದು? 1 2 3 4 5 6, 6 ಘಟನೆಗಳಿದೆ ಅಲ್ವಾ. ಅದರಲ್ಲಿ ಸಮಸಂಖ್ಯೆಗಳು ಎಷ್ಟಿದೆ? ಸಮಸಂಖ್ಯೆಗಳು ಎಷ್ಟಿವೆ? ಸಮಸಂಖ್ಯೆಗಳು 1 2 4 6 ಅಲ್ವಾ. ಅದೇ ರೀತಿ ಇದರ ಸಂಭಾವನೀಯತೆ ಹೇಗೆ ಕಂಡುಹಿಡಿಯುವುದು? ಸಂಭಾವನೀಯತೆ ಪಿ ಅಂದರೆ ಎಷ್ಟಿದೆ ಸಮಸಂಖ್ಯೆಗಳು? 3. ಎಷ್ಟರಲ್ಲಿ? 6ರಲ್ಲಿ ಅಲ್ವಾ. 3 1 3 2, ಉತ್ತರ ಎಷ್ಟು ಬರ್ತದೆ? 1/2 ಬರ್ತದೆ. ಅದೇ ರೀತಿ 3ರ ಅಪವರ್ತ್ಯ ಇಲ್ಲಿ ಮಾಡ್ತೇನೆ. 3ರ ಅಪವರ್ತ್ಯ, 3ರ ಅಪವರ್ತ್ಯಗಳು ಯಾವುದೆಲ್ಲ? 1 3 ಮತ್ತೊಂದು 6 ಅಲ್ವಾ, 3 ಮತ್ತು 6. ಹಾಗಾದ್ರೆ ಪಿ ಏನು, ಸಂಭಾವನೀಯತೆ ಏನು? 2/6, 2 1 2 3, ಉತ್ತರ ಎಷ್ಟು? 1/3. ಇದಿಷ್ಟು ಯಾವುದರ ಉತ್ತರ? 6ನೇ ಪ್ರಶ್ನೆಗೆ ಸಿಗುವಂತಹ ಉತ್ತರ. ಓಕೆ, ಈಗ ನೆಕ್ಸ್ಟ್ 7ನೇ ಪ್ರಶ್ನೆಗೆ ಹೋಗೋಣ. ಕುಂದಿಲ್ಲದ ಒಂದು ಘಟನೆಯ ದಾಳದ ಮುಖಗಳನ್ನು 1ರಿಂದ 6 ಅಂಕಿಗಳಿಂದ ಗುರುತಿಸಿ ಒಂದು ಬಾರಿ ಉರುಳಿಸಿದಾಗ ಮೇಲೆ ಕಾಣುವ ಮುಖದಲ್ಲಿ ವರ್ಗ ಸಂಖ್ಯೆ ಇರುವ ಸಂಭಾವನೀಯತೆಯನ್ನ ಕಂಡುಹಿಡಿಯಿರಿ. ಈಗ ಘಟನೆಗಳು ಎಷ್ಟಿವೆ? ಘಟನೆಗಳು 6 ಇವೆ. ಯಾವುದೆಲ್ಲ? 1 2 3 4 5 6 ಅಲ್ವಾ. ಇದರಲ್ಲಿ ವರ್ಗ ಸಂಖ್ಯೆಗಳು ಎಷ್ಟಿವೆ? 1 1 ಮತ್ತೊಂದು 4 ವರ್ಗ ಸಂಖ್ಯೆ. ಹಾಗಾದ್ರೆ ಇದರ ಸಂಭಾವನೀಯತೆ ಏನು? ಪಿ ಎಂದರೇನು? 2/6. ಎಷ್ಟು? 2 1 2 3. ಸೊ ಉತ್ತರ ಎಷ್ಟಾಗ್ತದೆ? 1/3 ಆಗ್ತದೆ ಇದರ ಉತ್ತರ. ಕೊನೆಯ ಒಂದು ಪ್ರಶ್ನೆ, 8ನೇ ಪ್ರಶ್ನೆ. ಚೆನ್ನಾಗಿ ಬರೆಸಿದ 52 ಕಾರ್ಡುಗಳ ಒಂದು ಕಟ್ಟಿನಿಂದ ಒಂದು ಕಾರ್ಡನ್ನು ಯಾದೃಚ್ಛಿಕವಾಗಿ ತೆಗೆಯಲಾಗಿದೆ. ಒಂದು ಕೆಂಪು ರಾಜ, ಒಂದು ಕೆಂಪು ರಾಜ. ಓಕೆ, ನಾನೀಗ ಬರಿತೇನೆ. ಮೊದಲನೆಯದು ಕೆಂಪು ರಾಜ. ಕೆಂಪು ರಾಜ ಎಷ್ಟಿದೆ? ಕೆಂಪು ರಾಜ ನೋಡಿ, ನಾವು ಆಗ ನೋಡಿದ್ದೇವೆ ಕೆಂಪು ಬಣ್ಣದ ಕಾರ್ಡುಗಳು ಎರಡು ರೀತಿಯ ಕೆಂಪು ಬಣ್ಣದ ಕಾರ್ಡುಗಳಿವೆ ಅಲ್ವಾ. ಯಾವುದು? ಒಂದು ಡೈಮಂಡ್ ಮತ್ತು ಹಾರ್ಟ್. ಎರಡರಲ್ಲೂ ಕೂಡ ರಾಜ ಇದ್ದಾನೆ. ಡೈಮಂಡ್ನ ರಾಜ ಕೂಡ ಇದ್ದಾನೆ, ಯಾವುದರ ರಾಜ ಇದ್ದಾನೆ? ಹಾರ್ಟ್ನ ರಾಜ ಕೂಡ ಇದ್ದಾನೆ. ಹಾಗಾದರೆ ಕೆಂಪು ರಾಜ ಬರುವಂತಹ ಚಾನ್ಸಸ್ 2/52. ಇದು ಹೋಗ್ತದೆ. 2 1 2 2 4 6, 1/26 ಉತ್ತರ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಒಂದು ಮುಖ ಗೌರವಾನ್ವಿತ ಕಾರ್ಡ್. ಮುಖ ಗೌರವಾನ್ವಿತ ಕಾರ್ಡ್ ಅಂತ ಹೇಳಿದ್ರೆ ಮುಖಗಳು, ಮುಖ ಗೌರವಾನ್ವಿತ ಮುಖ ಗೌರವಾನ್ವಿತ ಕಾರ್ಡ್. ಮುಖ ಗೌರವಾನ್ವಿತ ಕಾರ್ಡ್ ಎಷ್ಟಿದೆ ನೋಡೋಣ, ಹೋಗೋಣ. ಇಲ್ಲಿ ನೋಡಿ, ಇಲ್ಲಿ ಮೂರು ಮುಖಗಳಿವೆ ಅಲ್ವಾ? ಯಾವುದೆಲ್ಲ? ಒಂದು ಕಿಂಗ್, ಕ್ವೀನ್, ಜೋಕರ್. ಹಾರ್ಟ್ ಅಲ್ಲಿ ಕೂಡ ಮೂರು ಮುಖಗಳಿವೆ. ಅದೇ ರೀತಿ ಸ್ಪೇಡ್ ಅಲ್ಲಿ ಕೂಡ ಮೂರು ಮುಖಗಳಿವೆ, ಇಲ್ಲಿ ಕೂಡ ಕ್ಲಬ್ ಅಲ್ಲಿ ಕೂಡ ಮೂರು ಮುಖಗಳಿವೆ. ಕೂಡಿಸಿ ನೋಡೋಣ, 3 + 3 + 3 + 3 ಎಷ್ಟಾಗ್ತದೆ? 12. 12 ಕಾರ್ಡುಗಳೇನಿದೆ ಮುಖತಃ ಕಾರ್ಡುಗಳಿವೆ. ಸೊ 12 ಭಾಗಿಸು 52. ಓಕೆ, 12 ಭಾಗಿಸು 52 ಎಷ್ಟಾಗ್ತದೆ? 5 2 6 12, 2 26, 2 3 6, 2 13, 13. ಸೊ 2 ಭಾಗಿಸು 13 ಆಗ್ತದೆ, 3 ಭಾಗಿಸು 13 ಆಗ್ತದೆ. ಈಗ ಮುಂದಕ್ಕೆ ಮೂರನೇ ಪ್ರಶ್ನೆಗೆ ಹೋಗೋಣ. ಮೂರನೇ ಪ್ರಶ್ನೆ, ಒಂದು ಕೆಂಪು ಬಣ್ಣದ ಗೌರವಾನ್ವಿತ ಕಾರ್ಡ್. ಕೆಂಪು ಬಣ್ಣದ ಗೌರವಾನ್ವಿತ ಕಾರ್ಡುಗಳು ಎಷ್ಟಿವೆ? ಕೆಂಪು ಬಣ್ಣದ ಗೌರವಾನ್ವಿತ ಕಾರ್ಡುಗಳು 2 ಇವೆ ಅಲ್ವಾ? ಒಂದು ಕೆಂಪು ಬಣ್ಣದ ಮುಖ ಗೌರವಾನ್ವಿತ ಕಾರ್ಡ್, ಮುಖ ಗೌರವಾನ್ವಿತ ಕಾರ್ಡ್ ಅಂತ ಹೇಳಿದ್ರೆ ಬರಿತೇನೆ ನೋಡಿ, ಕೆಂಪು ಬಣ್ಣದ ಗೌರವಾನ್ವಿತ ಕಾರ್ಡ್. ನೋಡಿ, ಕೆಂಪು ಬಣ್ಣದ ಕಾರ್ಡುಗಳು 2, ಒಂದು ಡೈಮಂಡ್ ಮತ್ತು ಹಾರ್ಟ್. ಅದರಲ್ಲಿ 3 3 ಇದೆ. ಸೊ ಒಟ್ಟಿಗೆ ಎಷ್ಟು ಉಂಟು ಮುಖ ಗೌರವಾನ್ವಿತ ಕಾರ್ಡುಗಳು? 6 ಇದೆ. ಆಯ್ತಾ? 2 3 2 26. ಸೊ ಎಷ್ಟು? 3 ಭಾಗಿಸು 26 ಉತ್ತರ ಇದಕ್ಕೆ. ನಂತರ ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ನಾಲ್ಕನೇ ಪ್ರಶ್ನೆ, ಹಾರ್ಟ್ನ ಜಾಕ್. ಹಾರ್ಟ್ನ ಜಾಕ್ ಎಷ್ಟಿದೆ? ಹಾರ್ಟ್ನ ಜಾಕ್ ಒಂದೇ ಜಾಕ್ ಅಲ್ವಾ ಹಾರ್ಟ್ ಅಲ್ಲಿ ಇರುವಂತಹದ್ದು 52. ಸೊ 1 ಭಾಗಿಸು 52 ಆಗ್ತದೆ. ಅನಂತರ ಐದನೇದು ಯಾವುದು? ಒಂದು ಸ್ಪೇಡ್ ಕಾರ್ಡುಗಳು ಎಷ್ಟಿದೆ? ಸ್ಪೇಡ್ ಕಾರ್ಡುಗಳು ಎಷ್ಟಿದೆ? 13 ಇದೆ ಅಲ್ವಾ? ಸ್ಪೇಡ್ ಕಾರ್ಡುಗಳು 13 ಇದೆ. ಸೊ ಉತ್ತರ ಎಷ್ಟು ಬರ್ತದೆ ಇಲ್ಲಿ? ಒಂದು ಸ್ಪೇಡ್ ಅಂತ ಹೇಳಿದ್ರೆ 13 ಭಾಗಿಸು 52, 13 ಭಾಗಿಸು 52, 13 ಒಂದ್ಲಿ 13 ನಾಲ್ಕಲಿ, 1 ಭಾಗಿಸು 4 ಆಗ್ತದೆ. ಕೊನೆಯದು ಒಂದು ಪ್ರಶ್ನೆ, ಆರನೇ ಪ್ರಶ್ನೆ, ಡೈಮಂಡ್ನ ರಾಣಿ. ಎಷ್ಟು ಡೈಮಂಡ್ ನಲ್ಲಿ ರಾಣಿ ಇದೆ? ಒಂದೇ ಅಲ್ವಾ? ಡೈಮಂಡ್ನ ರಾಣಿ ಎಷ್ಟು ರಾಣಿ ಇದೆ? ಒಂದೇ, 1 ಭಾಗಿಸು 52 ಉತ್ತರ. ನಾನು ಉತ್ತರಗಳನ್ನ ರೆಡ್ ಇಂಕ್ ಅಲ್ಲಿ ಹಾಕ್ತೇನೆ ನೋಡಿ, ಗೊತ್ತಾಗ್ತದೆ ಆವಾಗ. ಓಕೆ, ಇದಿಷ್ಟು ಇವತ್ತಿನ ತರಗತಿಯಲ್ಲಿ. ಕ್ಲಾಸ್ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೇನೆ. ಕ್ಲಾಸ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.